ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಹರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮನ್ನೆಲ್ಲರನ್ನು ಕಾಪಾಡಲಿ ಅಂತ ಪರಮಾತ್ಮ ಹತ್ರ ಬೇಡ್ಕೊಳ್ಳೋಣ. ಗುರುವಾರ ರಾಯರಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ವಾರ. ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಜೊತೆಗೆ ಭಾಳ ವಿಶೇಷವಾಗಿ ಶಂಕುಸ್ಥಾಪನೆ ಅಂದರೆ ಏನು, ಯಾವಾಗ ಮನೆಯ ನಿರ್ಮಾಣದಲ್ಲಿ ಈ ಶಂಕುಸ್ಥಾಪನೆಯನ್ನು ಮಾಡಬೇಕಾಗ್ತದೆ, ಇದರಿಂದ ನಿಮ್ಮ ಮನೆಗೆ ಯಾವ ಒಂದು ಅಭಿವೃದ್ಧಿ ಸಿಗುತ್ತೆ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಖಂಡಿತವಾಗಿ ಇದು ಯಾರು ಮಾಡೋದಿಲ್ಲ. ಇದು ಮ್ಯಾಕ್ಸಿಮಮ್ ಏನು ಮಾಡ್ತೀರಾ, ಈಶಾನ್ಯದಲ್ಲಿ ಜಾಗದಲ್ಲಿ ಸ್ವಲ್ಪ ಗು ಗುಳಿಯೆಲ್ಲ ತೋಡ್ತೀರಾ, ಅಲ್ಲಿ ಕಲ್ಲನ್ನು ಇಟ್ಟು ಪೂಜೆ ಮಾಡಿ ಅಷ್ಟದ್ರವ್ಯ ಅಂದರೆ ನೀವು ಪಾ ಇದಕ್ಕೆ ಫೌಂಡೇಶನ್ಗೆ ಹಾಕ್ತಕ್ಕಂಥದ್ದನ್ನು ಹಾಕ್ತೀರಿ, ನವರತ್ನಗಳನ್ನು ಹಾಕ್ತೀರಿ, ಹಾಗೆ ಅಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಎಲ್ಲ ಹಾಕ್ತೀರಿ. ಆದರೆ ನೀವ್ಯಾರು ಕೂಡ ಈ ಕೆಲಸವನ್ನು ಮಾಡೋದಿಲ್ಲ. ಈ ಕೆಲಸವನ್ನು ಮಾಡಿದ್ದೇ ಆದಲ್ಲಿ ನಿಜವಾಗ್ಲೂ ನಿಮ್ಮ ಮನೆಗೆ ಬರ್ತಕ್ಕಂಥ ಅನಿಷ್ಟಗಳು ಅರಿಷ್ಟಗಳು ಎಲ್ಲ ವಿಚಾರದಲ್ಲಿ ದೂರ ಆಗ್ತಕ್ಕಂಥದ್ದಿರುತ್ತೆ. ಇವೆರಡೂ ವಸ್ತುಗಳನ್ನು ನೀವು ನಿಮ್ಮ ಮನೆಯ ನಿರ್ಮಾಣಕ್ಕಿಂತ ಮೊದಲು ಹಾಕೋದ್ರಿಂದ ನಿಮ್ಮ ಮನೆಯ ಏಳಿಗೆ ನೂರಕ್ಕೆ ನೂರು ಭಾಗ ಅಭಿವೃದ್ಧಿ ಬರುತ್ತೆ. ಇದು ಸ್ವಾಭಾವಿಕವಾಗಿ ಎಲ್ಲ ಸಿಗ್ತಕ್ಕಂಥದ್ದಿರುತ್ತೆ, ಸ್ವಾಭಾವಿಕವಾಗಿ ಮಾಡ್ತಕ್ಕಂಥದ್ದು ಕೂಡ ನೋಡ್ತೀವಿ. ಈ ಶಂಕುಸ್ಥಾಪನೆ ನಿಮ್ಮ ಮನೆಯ ಏಳಿಗೆಯನ್ನು ಕಾಪಾಡೋದ್ರಲ್ಲಿ ಎರಡು ಮಾತೇ ಇಲ್ಲ. ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ, ಕೊನೆಯವರೆಗೂ ವಿಡಿಯೋ ನೋಡಿ. ಇವತ್ತಿನ ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಗುರುವಾರ ದಶಮಿ ತಿಥಿ ಇರ್ತಕ್ಕಂಥದ್ದು ಹತ್ತು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ, ತದನಂತರ ಏಕಾದಶಿ ಪ್ರಾರಂಭ ಅಂತ ನೋಡುದು. ಶುಕ್ಲ ಪಕ್ಷ ವೈದ್ರುತಿ ಯೋಗ ಇರ್ತಕ್ಕಂಥದ್ದು, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥ ಸಮಯ. ಚಂದ್ರ ಜ್ಯೇಷ್ಠ ನಕ್ಷತ್ರ ಹನ್ನೆರಡು ಗಂಟೆ ಐವತ್ತೊಂದು ನಿಮಿಷ ವೃಶ್ಚಿಕ ರಾಶಿಯಲ್ಲಿದ್ದು ತದನಂತರ ಮೂಲಾ ನಕ್ಷತ್ರಕ್ಕೆ ಧನುರಾಶಿಗೆ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದಾನೆ. ರಾಹುಕಾಲ ಇವತ್ತಿನ ದಿನ ಮಧ್ಯಾಹ್ನ ಒಂದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಮೂರು ಗಂಟೆ ಐವತ್ನಾಲ್ಕು ನಿಮಿಷದವರೆಗೂ. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ ಹ ಆರು ಗಂಟೆ ಹತ್ತು ನಿಮಿಷದಿಂದ ಏಳು ಗಂಟೆ ನಲವತ್ತ ನಾಲ್ಕು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹದಿನೆಂಟು ನಿಮಿಷದಿಂದ ಹತ್ತು ಗಂಟೆ ಐವತ್ತೆರಡು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ನೋಡೋದಾದರೆ ಬೆಳಗ್ಗೆ ಹತ್ತು ಗಂಟೆ ಹದಿಮೂರು ನಿಮಿಷದಿಂದ ಹನ್ನೊಂದು ಗಂಟೆ ಆರು ನಿಮಿಷದವರೆಗೂ.
ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ನಾಲ್ಕು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ. ಗುರು ಅಂದರೆ ಚಂದ್ರ ಇವತ್ತಿನ ದಿನ ಜ್ಯೇಷ್ಠ ನಕ್ಷತ್ರ ಮಧ್ಯಾಹ್ನವರೆಗೂ ಕೂಡ ಜ್ಯೇಷ್ಠ ನಕ್ಷತ್ರದಲ್ಲೇ ಇದ್ದು ತದನಂತರ ಮೂಲ ನಕ್ಷತ್ರಕ್ಕೆ ಹಾದು ಹೋಗ್ತಾ ಇದ್ದಾನೆ. ಎರಡು ಫಲಗಳಿರ್ತಕ್ಕಂಥದ್ದು ನಾವು ನೋಡ್ತೇವೆ. ಹಾಗೆ ಚಂದ್ರ ಅಷ್ಟಮ ನವಮ ಸ್ಥಾನದಲ್ಲಿ ಹಾದು ಹೋಗ್ತಕ್ಕಂಥದ್ದಿರುತ್ತೆ. ನೋಡೋಣ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ಅಂತಕ್ಕಂಥ ತಿಳ್ಕೊಳ್ಳೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವ್ರಿಗೆ ಕೊಂಚ ಹಣಕಾಸಿನ ವಿಚಾರದಲ್ಲಿ ಹಿನ್ನಡೆಯನ್ನು ಆಗ್ತಕ್ಕಂಥದ್ದಿರುತ್ತೆ. ಸ್ನೇಹಿತರಿಂದ ಎಗೈನ್ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಕೊನೆಯ ವಿಚಾರದಲ್ಲಿ ಯಾವುದಾದ್ರೂ ವ್ಯಾಜ್ಯಗಳು, ಹಣಕಾಸಿನ ವಿಚಾರದಲ್ಲಿ, ಯಾವುದೇ ಒಂದು ವಿಚಾರದಲ್ಲಿ ಸಂಧಾನದ ಮೂಲಕ ಬಗೆಹರಿತಕ್ಕಂಥದ್ದು ಬರುತ್ತೆ. ಯಾವುದೇ ಒಂದು ತರಲೆ ತಾಪತ್ರಯಗಳಿತ್ತು ಅಂದಾಗ ಈ ಒಂದು ವಿಚಾರದಲ್ಲಿ ಸಂಧಾನದ ಮೂಲಕ ಬಗೆಹರಿತಕ್ಕಂಥದ್ದಿರುತ್ತೆ. ಈವನ್ ಗಂಡ ಹೆಂಡತಿಯ ನಡುವೆಯಲ್ಲಿ ಸಮಸ್ಯೆ ಇತ್ತು ಅಂದಾಗ ಕೊನೆಯ ವಿಚಾರದಲ್ಲಿ, ಕೊನೆಯ ದಿನದಲ್ಲಿ ಅದು ಸ್ವಲ್ಪ ಸಂಧಾನದವಾಗಿ ಪರಿಣಾಮ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಸಾಧ್ಯವಾದಷ್ಟು ಮೇಷರಾಶಿಯಲ್ಲಿ ನೀವಿದ್ದೀರಿ, ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಗಂ ಗಣಪತಯೇ ನಮಃ ಅಂತ ಈ ರೀತಿಯಾಗಿ ಇಪ್ಪತ್ತೊಂದು ಮಂತ್ರ, ಇಪ್ಪತ್ತೊಂದು ಗರಿಕೆಯನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡಿ ಖಂಡಿತ ಆ ದಿನ ಶುಭ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ? ಈ ವೃಷಭ ರಾಶಿಯವ್ರಿಗೂ ಸಹಿತ ಒಂದು ರೀತಿಯಾಗಿ ಜಮೀನ್ ವಿಚಾರ ಅಥವಾ ಮಕ್ಕಳ ವಿಚಾರ, ಇವೆರಡರಲ್ಲೂ ಹಿನ್ನಡೆಯನ್ನು ನೋಡ್ತಕ್ಕಂಥದ್ದು ನಾವು ನೋಡ್ತೀವಿ. ಒಂದು ರೀತಿಯಾಗಿ ಮೊದಲ ವಿಚಾರದಲ್ಲಿ ಲಾಭ, ತದನಂತರ ಸಂಕಷ್ಟಗಳು ಬರ್ತಕ್ಕಂಥದ್ದಿರುತ್ತೆ. ಆ ಸಂಕಷ್ಟಗಳು ಯಾವ ರೀತಿಯಾಗಾದರೂ ಬರಬಹುದು. ಖಂಡಿತ ಆ ವಿಚಾರವಾಗಿ ನೀವು ಎಚ್ಚೆತ್ಕೊಳ್ತಕ್ಕಂಥದ್ದು ಒಳ್ಳೆಯದು. ನೀವು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಮಕ್ಕಳೊಟ್ಟಿಗೆ ಭಿನ್ನಾಭಿಪ್ರಾಯಗಳನ್ನು ಮಾಡ್ಕೊಳ್ಳದೇ ಇರತಕ್ಕಂಥದ್ದು ಒಳ್ಳೆಯದು. ವಾರದ ಮಧ್ಯಭಾ ಅಂದರೆ ದಿನದ ಮಧ್ಯಭಾಗದಿಂದ ಸ್ವಲ್ಪ ಸಂಕಷ್ಟಗಳು ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಮಕ್ಕಳೊಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥದ್ದಿರುತ್ತೆ. ಮೇಜರಾಗಿ ನಿಮ್ಮ ಅಹಂ ಆಗಿ ನಿಮ್ಮ ಹಠವನ್ನು ಕಡಿಮೆ ಮಾಡೋದ್ರಿಂದ ಶುಭವನ್ನು ತೋರಿಸ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸ್ತದೆ. ಕೆಲವೊಂದು ನಿಗೂಢತೆಯಿಂದಲೂ ಕೂಡ ನಿಮಗೆ ಸಂಕಷ್ಟ ಬರ್ತಕ್ಕಂಥದ್ದಿರುತ್ತೆ. ನೀವು ಮಾಡ್ತಕ್ಕಂಥ ಕೆಲಸ ಸಾಧ್ಯವಾದಷ್ಟು ರಾಯರ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಅವರೊಬ್ಬರೇ ನಿಮ್ಮನ್ನು ಕಾಪಾಡ್ತಕ್ಕಂಥದ್ದು. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಮಿಥುನ ರಾಶಿಯವ್ರಿಗೆ ವಾದ ವಿವಾದಗಳಲ್ಲಿ ತೊಡ್ಕೊಳ್ತಕ್ಕಂಥದ್ದು ಬೇಡ. ಸ್ವಲ್ಪ ಮಟ್ಟಿಗೆ ನೀವು ನಿಮ್ಮ ಆಸ್ತಿಯ ವಿಚಾರವಾಗಿ ನಿಮ್ಮ ಅಣ್ಣ ತಮ್ಮಂದರಲ್ಲಿ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ. ಸ್ವಲ್ಪ ಮಾನಸಿಕವಾಗಿ ಇವತ್ತಿನ ದಿನ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಈ ಒಂದು ವಿಚಾರದಲ್ಲಿ ಸಮಸ್ಯೆ ಮಾಡ್ಕೊಳ್ತಕ್ಕಂಥದ್ದಿರುತ್ತೆ. ಸಂಗಾತಿಯೊಟ್ಟಿಗೂ ಕೂಡ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥ ಕಾಲ. ಸ್ವಲ್ಪ ಎಚ್ಚರಿಕೆ ಮಿಥುನ ರಾಶಿಯವರು ಇರ್ತಕ್ಕಂಥವ್ರು. ಸೋದರಿ ಸೋದರತ್ವದಲ್ಲಿ ಈ ಒಂದು ಸಮಸ್ಯೆಗಳು ಕಾಡಿಸ್ತಾ ಇದೆ, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಮಿಥುನ ರಾಶಿಯವ್ರಿಗೆ ಅತ್ಯಗತ್ಯ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡೋಣ. ನೋಡಿ, ಕಟಕ ರಾಶಿಯವರಿಗೆ ಕೊಂಚ ಅಭಿವೃದ್ಧಿ ಕಾರ್ಯಗಳು ನಡೀತಕ್ಕಂಥದ್ದು ನಾವು ನೋಡ್ತೀವಿ. ನಿಧಾನ ಆದರೂ ಪ್ರಧಾನವಾಗ್ತಕ್ಕಂಥದ್ದು, ತಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ, ಕೆಲಸದಲ್ಲಿ ಪ್ರಗತಿ ಸಾಧಿಸ್ತಕ್ಕಂಥದ್ದಿರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭವನ್ನು ತೋರಿಸ್ತಕ್ಕಂಥ ದಿನ ಕೂಡ ಆಗುತ್ತೆ. ಯಾರು ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಇನ್ನೂ ಶುಭ ಆಗ್ಬಿಡುತ್ತೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಕಣ್ಣಿನ ವಿಚಾರ ಹಾಗೆ ಕುಟುಂಬದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ. ಕಾಲಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಹಣಕಾಸಿನ ವಿಚಾರ ಹಾಗೆ ಪ್ರೀತಿಯ ವಿಚಾರದಲ್ಲಿ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಈ ಸಿಂಹರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದಷ್ಟು ನೀವು ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ. ಹಾಗೆ ಅಲ್ಲಿ ಬಾಳೆಹಣ್ಣನ್ನು ಹಂಚತಕ್ಕಂಥ ಕೆಲಸ ಮಾಡಿ ಶುಭ ಆಗ್ಬಿಡುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ? ನಿಗೂಢತೆ ಇರ್ತಕ್ಕಂಥ ದಿನ, ಸ್ವಲ್ಪ ಮಟ್ಟಿಗೆ ಯಾರನ್ನೂ ಹೊಂದಾಣಿಕೆ ಆಗದಲೇ ಇರ್ತಕ್ಕಂಥ ದಿನ, ಸ್ವಲ್ಪ ಆಧ್ಯಾತ್ಮಿಕ ಚಿಂತನೆಗಳು ಜಾಸ್ತಿ ಆಗ್ತಕ್ಕಂಥ ದಿನ, ಸ್ವಲ್ಪ ಮಟ್ಟಿಗೆ ನೀವು ನಿಮ್ಮ ಮನೆಯವರೊಟ್ಟಿಗೆ ನಿಮ್ಮ ಆತ್ಮಾವಲೋಕನವನ್ನು ಮಾಡ್ತಕ್ಕಂಥ ದಿನ ಕೂಡ ಈ ಕನ್ಯಾ ರಾಶಿಯವ್ರಿಗೆ ಆಗ್ತಕ್ಕಂಥದ್ದಿರುತ್ತೆ. ಏನು ತೊಂದರೆ ಏನಿಲ್ಲ, ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ? ಸ್ವಲ್ಪ ಎಚ್ಚರಿಕೆ, ಕಾಲಿಗೆ ಪೆಟ್ಟು ಬೀಳ್ತಕ್ಕಂಥ ಅನಿವಾರ್ಯತೆ ತೋರಿಸ್ತಾ ಇದೆ ಇವತ್ತಿನ ದಿನ. ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳಿರ್ತಕ್ಕಂಥದ್ದಿರುತ್ತೆ. ವಾದ ವಿವಾದಗಳಲ್ಲಿ ದೂರ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು ಇವತ್ತು ತುಲಾರಾಶಿಯವರಿಗೆ. ಖಂಡಿತ ಒಂದು ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಅದ್ಭುತವಾಗಿರ್ತಕ್ಕಂಥ ಲಾಭ ಸಿಗ್ತಕ್ಕಂಥದ್ದು ನಾವು ನೋಡ್ತೀವಿ. ಖಂಡಿತ ವ್ಯಾಪಾರ ವಹಿವಾಟುಗಳು ಅಥವಾ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ನಿಧಾನ ಆದರೂ ಕೂಡ ಪ್ರಧಾನವಾಗಿ ನಿಮಗೆ ಶುಭವನ್ನು ತರುತ್ತೆ, ಯಾವುದೇ ಆದಂಥ ತೊಂದರೆ ಇಲ್ಲ. ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಧನುರಾಶಿಯವರಿಗೆ ಸ್ವಲ್ಪ ಒತ್ತಡದ ವಾತಾವರಣ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಚೂರು ನೀವು ಏಕಾಂಗಿತನ ಅಥವಾ ನಿಮ್ಮ ಕೆಲಸದಲ್ಲಿ ತಲ್ಲೀನರಾಗಿ ಯಾರೊಟ್ಟಿಗೂ ಬೆರೆದಲೇ ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ, ಸುಮ್ಮನೆ ಏನೋ ಕೆಲಸ ಮಾಡ್ತಾ ಇದ್ದೀನಿ ಅಂದರೆ ಕೆಲಸ ಮಾಡ್ತಲೇ ಇರ್ತಕ್ಕಂಥದ್ದೆಲ್ಲ ಬೇಡ. ಸಾಧ್ಯವಾದಷ್ಟು ಕೂಡ ನೀವು ಇವತ್ತು ಆ ಒತ್ತಡವನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಶಿವನಿಗೆ ಕ್ಷೀರಾಭಿಷೇಕ, ಬಡವರಿಗೆ ಹಾಲನ್ನು ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ? ಖಂಡಿತವಾಗಿ ಮಕರ ರಾಶಿಯವರಿಗೂ ಸಹಿತ ಒಂದು ರೀತಿಯಾಗಿ ಲಾಭವನ್ನು ತೋರಿಸ್ತಾ ಇದೆ. ಪ್ರಯಾಣಗಳಿಂದ ಲಾಭವನ್ನು ತೋರಿಸ್ತಾ ಇದೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭವನ್ನು ತೋರಿಸ್ತಾ ಇದೆ. ನಿಮ್ಮ ಒಂದು ಮಾತಿನಿಂದಲೇ ಅಭಿವೃದ್ಧಿಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಎಲ್ಲ ವಿಚಾರದಲ್ಲಿಯೂ ಒಳ್ಳೆಯ ಶುಭ ಇದೆ, ತೊಂದರೆ ಇಲ್ಲ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು?
ನೋಡಿ, ಕುಂಭರಾಶಿಯವ್ರಿಗೂ ಸಹಿತ ಒಂದು ರೀತಿಯಾಗಿ ಕೆಲಸದಲ್ಲಿ ಒತ್ತಡ ಇರ್ತಕ್ಕಂಥ ಸಾಧ್ಯತೆ ಇರುತ್ತೆ, ಅಥವಾ ಮಾನಸಿಕ ಅಶಾಂತತೆ ಕಾಡ್ತಕ್ಕಂಥದ್ದು ನಾವು ನೋಡ್ತೀವಿ. ಸಾಧ್ಯವಾದಷ್ಟು ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಯಾವುದೇ ಕಾರಣಕ್ಕೂ ವಾದ ವಿವಾದ ಅಥವಾ ಭಿನ್ನಾಭಿಪ್ರಾಯಗಳ ಮಾಡ್ಕೊಳ್ಳದಲ್ಲೇ ಇರ್ತಕ್ಕಂಥದ್ದು ಒಳ್ಳೆಯದು. ಕೆಲಸದಲ್ಲಿ, ವಿಶೇಷವಾಗಿ ನಿಮ್ಮ ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಯಾವುದೇ ಭಿನ್ನಾಭಿಪ್ರಾಯ ಬಂದರೂ ಶಾಂತವಾಗಿದ್ದು ನೀವು ಅದನ್ನು ನಿಭಾಯಿಸ್ತಕ್ಕಂಥ ಕೆಲಸ ಮಾಡಿ. ಗಣಪತಿಯ ಪ್ರಾರ್ಥನೆ, ಗಣಪತಿಯ ಅಷ್ಟೋತ್ತರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಕೊನೆಯದಾಗಿ meena rashi ಯ ಫಲಾಫಲ. ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥದ್ದಿರುತ್ತೆ. ನಿಮ್ಮ ಸ್ನೇಹಿತರಿಂದ ಸಣ್ಣ ಪುಟ್ಟ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು meena ರಾಶಿಯವರಿಗೆ ತೋರಿಸ್ತಾ ಇದೆ. ಸ್ವಲ್ಪ ಪ್ರಯಾಣಗಳಲ್ಲಿ ವಿಳಂಬತೆ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಜಡತ್ವ ಇರ್ತಕ್ಕಂಥ ದಿನ meena ರಾಶಿಯವ್ರಿಗೆ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ನೀವು ನಿಮ್ಮ ಸಂಗಾತಿಯೊಟ್ಟಿಗೆ ಸಹಕರಿಸಬೇಕಾಗ್ತದೆ. ಯಾವುದೇ ಒಂದು ವಿಚಾರ, ಏ ಏನಪ್ಪ ಇದು ಮಾಡೇ ಇಲ್ಲ ಅಂತಕ್ಕಂಥದ್ದು ಗಲಾಟೆಗಳಾಗ್ತಕ್ಕಂಥ ಸನ್ನಿವೇಶಗಳಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ನೀವು ಸಹಕಾರ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ನೀವು ಕೂಡ ಗಣಪತಿಯ ಆರಾಧನೆಯನ್ನು ಮೀನರಾಶಿಯವರು ಮಾಡಿಕೊಳ್ಳಿ, ಶುಭವನ್ನು ತರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ ನೋಡಿ, ನಾನೀಗಾಗಲೇ ಹೇಳ್ದಾಗೆ ಮನೆಯ ನಿರ್ಮಾಣ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ಜೀವನದಲ್ಲಿ ವಹಿಸ್ತದೆ. ಮನೆ ಸುಖಸ್ಥಾನ, ನೆಮ್ಮದಿಯ ಸ್ಥಾನ, ಲಕ್ಸುರಿ ಎಲ್ಲವನ್ನ ತೋರಿಸ್ತದಲ್ವಾ. ಈ ಮನೆಯ ವಿಚಾರದಲ್ಲಿ ಲಕ್ಷಾಂತರ ರೂಪಾಯಿ ಮನೆಯನ್ನು, ಕೋಟ್ಯಾಂತರ ರೂಪಾಯಿ ಮನೆಯನ್ನು ಖರ್ಚು ಮಾಡಿ ನಾವು ಕಟ್ತೇವೆ. ಆದರೆ ಇಲ್ಲಿ ನಾವು ಮಾಡ್ತಕ್ಕಂಥದ್ದು ಮನೆ ಪಾ ಅಂದರೆ ಸದೃಢವಾಗಿ ಮನೆಯ ಫೌಂಡೇಶನ್ ಭದ್ರವಾಗಿಟ್ಕೋಬೇಕಾಗುತ್ತೆ. ಶಂಕುಸ್ಥಾಪನೆ ಅಂದರೆ ಏನು ನೋಡಿ, ಶಂಕುಸ್ಥಾಪನೆ ಅಂದರೆ ಶಂಖವನ್ನು ಇಡ್ತಕ್ಕಂಥದ್ದಲ್ಲ. ಇಲ್ಲಿ ವಿಶೇಷವಾಗಿ ಶಂಕುಸ್ಥಾಪನೆಗೋಸ್ಕರನೇ ವಾಸ್ತುವಿನ ಪ್ರಕಾರ ಒಂದು ಮರದಲ್ಲಿ ಮಾಡಿರ್ತಕ್ಕಂಥದ್ದು ನಾವು ನೋಡಿ. ಬೇಕಾದರೆ ನಾವು ಚ ಶಂಕು, ವಾಸ್ತು ಶಂಕು ಅಂತ ನೀವು ಟೈಪ್ ಮಾಡಿದ್ರೆ ವಾಸ್ತು ಶಂಕು ಕಾಣಿಸ್ತಕ್ಕಂಥದ್ದಿರುತ್ತೆ. ಅದನ್ನು ಬ್ರಹ್ಮಸ್ಥಾನದ ಮಧ್ಯಭಾಗದಲ್ಲಿ, ಅಂದರೆ ನಿಮ್ಮ ಸೈಟ್ ಮಧ್ಯಭಾಗದಲ್ಲಿ ಸಣ್ಣದಾಗಿ ಗುಳಿಯನ್ನು ತೋಡಿ ಆ ಶಂಕುವನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದು ಶುಭ ಮುಹೂರ್ತಗಳಲ್ಲಿ ನೋಡಬೇಕಾಗುತ್ತೆ. ಹಾಗೆ ಗಣಪತಿಯನ್ನು ನೀವು ಉತ್ತರದಲ್ಲಿ ಇಟ್ಟು ಅದನ್ನು ದಕ್ಷಿಣಾಭಿಮುಖವಾಗಿ ನೋಡ್ತಕ್ಕಂಥದ್ದನ್ನು ಮಾಡಬೇಕಾಗ್ತದೆ. ಇದರಿಂದ ನಿಮಗೆ ಹಲವಾರು ವಸ್ತುಗಳನ್ನು ಅಲ್ಲಿ ಗಣಪತಿಯ ಪ್ರತಿಷ್ಠಾಪನೆಯನ್ನು ಮಾಡಿ ಪಾಯದ ಮೇಲೆ ಸ್ವಲ್ಪ ಕೆ ತೀರಾ ಕೆಳಗಡೆ ಅಲ್ಲ, ಇನ್ನೇನು ಪಾಯ ಒಂದು ಭೂಮಿ ಮಟ್ಟಕ್ಕನ ಬಂದಿದೆ ಎಂದಾಗ ಅಲ್ಲಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ನಿಮಗೆ ಆ ಮನೆಯಲ್ಲಿ ವಿಘ್ನ ವಿನಾಶಗಳು, ದುಷ್ಟಶಕ್ತಿಗಳು ಆಹ್ವಾನ ಆಗ್ತಕ್ಕಂಥದ್ದು, ಅನೇಕ ವಿಚಾರಗಳನ್ನು ಹಾಕಬೇಕಾಗತ್ತೆ. ಅನೇಕ ವಸ್ತು ಲಾವಂಚ, ಅಲ್ಲಿ ಜೊತೆಗೆ ಗುಲಗಂಜಿ, ಈ ಆಮೇಲಿಂದ ಅನೇಕ ಹೋ ಹವನದ ಸಾಮಾನುಗಳನ್ನು ಹಾಕಬೇಕಾಗಿರ್ತಕ್ಕಂಥದ್ದಿರುತ್ತೆ.
ಈ ಎರಡು ವಸ್ತುಗಳು ಬಹಳ ಮುಖ್ಯ ಪಾತ್ರವನ್ನು ಮನೆಯಲ್ಲಿ ವಹಿಸ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಮನೆಯ ನಿರ್ಮಾಣವನ್ನು ನೀವು ಮಾಡ್ತಾ ಇದ್ದೀರೋ, ನಿಮ್ಮ ಮನೆಯ ಅಭಿವೃದ್ಧಿ ಸಾಂಕೇತಿಕವಾಗಿ ಶಂಕು ಅಂದರೆ ನೋಡಿ, ನಿಜವಾಗ್ಲೂ ಇದನ್ನು ನೀವು ಇಂದಿನ ಕಾಲದಲ್ಲಿ ಈ ಶಿವನನ್ನ ಪ್ರತಿಷ್ಠಾಪನೆ ಹಾಗೆ ಶಿವನನ್ನ ಚೋಳರ ಕಾಲದ ಲಿಂಗಗಳನ್ನು ನೀವು ನೋಡ್ಬೋದು. ಯಾವ ರೀತಿ ಇರುತ್ತೋ ಅದೇ ರೀತಿಯಾಗಿರ್ತಕ್ಕಂಥದ್ದು ಈ ಶಂಕುಸ್ಥಾಪನೆಯ ಮಹತ್ವ. ನಿಮ್ಮ ಮನೆ ಏಳಿಗೆ ಕೂಡ ಇದರಿಂದ ಆಗ್ತಕ್ಕಂಥದ್ದಿರುತ್ತೆ. ಯಾವುದೇ ಸಮಸ್ಯೆಗಳು ಬಂದರೂ ಉಪಶಮನ ಆಗ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಈ ಶಂಕುಸ್ಥಾಪನೆ ನಿಮ್ಮ ಜೀವನದಲ್ಲಿ ಏಳಿಗೆಯನ್ನು ಕೊಡ್ತಕ್ಕಂಥದ್ದು. ಹಾಗೆ ಗಣಪತಿ, ಅರ್ಕ ಗಣಪತಿ ಅಂದ್ರಿ, ಅರ್ಕ ಗಣಪತಿ ಅಂದರೆ ಎಕ್ಕದ ಬೇರಿನಿಂದ ಮಾಡಿರ್ತಕ್ಕಂಥ ಈ ಗಣಪತಿಯ ಸ್ಥಾಪನೆ ನಿಮ್ಮ ಮನೆಗೆ ಅತ್ಯಂತ ಶುಭವನ್ನು ತರುತ್ತೆ. ನೀವು ಸುಖವಾಗಿರ್ತಕ್ಕಂಥ ಎಲ್ಲದನ್ನು ಕೂಡ ಈ ವಸ್ತುಗಳು ಮಾಡುತ್ತೆ. ಶುಭ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.